ನಮಸ್ಕಾರ ಸ್ನೇಹಿತರೆ, welcome back to my channel. ಸುಲಭದ ಮನೆಮದ್ದುಗಳು. ಇತ್ತೀಚಿನ ದಿನಗಳಲ್ಲಿ ಕೂದಲು ಉದುರುವಿಕೆ ಎಲ್ಲ ವಯಸ್ಸಿನ ಜನರಲ್ಲೂ ಸಾಮಾನ್ಯವಾಗಿದೆ. ಮನೆಯಲ್ಲೇ ಇರುವ ವಸ್ತುಗಳನ್ನು ಉಪಯೋಗಿಸಿದರೆ ಕೇವಲ 3 ತಿಂಗಳಲ್ಲಿ ಉದ್ದನೆಯ ದಷ್ಟಪುಷ್ಟವಾದ ಕೂದಲು ನಿಮ್ಮದಾಗುತ್ತದೆ. 1. ನೆನೆಸಿದ ಮೆಂತೆಕಾಳು. ಮೆಂತೆಕಾಳನ್ನು ರಾತ್ರಿ 1 ಕಪ್ ನೀರಿನಲ್ಲಿ ನೆನೆಸಿಟ್ಟು ಮುಂಜಾನೆ ಅದನ್ನು ರುಬ್ಬಿಕೊಳ್ಳಿ. ಈ ಪೇಸ್ಟನ್ನು ಬುಡ ಮತ್ತು ಕೂದಲಿಗೆ ಹಚ್ಚಿ 30 ನಿಮಿಷಗಳ ನಂತರ ತೊಳೆಯಿರಿ. ಇದರಿಂದ ಕೂದಲು ಉದ್ದವಾಗಿ ಬೆಳೆಯುತ್ತವೆ. 2. ದಾಸವಾಳ ಹೂವಿನ ಹೇರ್ ಪ್ಯಾಕ್. ದಾಸವಾಳದ ಹೂ ಎಲೆಗಳನ್ನು ಅರ್ಧ ಗಂಟೆ ತಣ್ಣೀರಿನಲ್ಲಿ ನೆನೆಸಿಡಿ. ನಂತರ ರುಬ್ಬಿ ಪೇಸ್ಟ್ ತಯಾರಿಸಿ ಕೂದಲಿನ ಬುಡಕ್ಕೆ, ನೆತ್ತಿಗೆ ಹಚ್ಚಿ 20 ನಿಮಿಷಗಳ ನಂತರ ತೊಳೆಯಿರಿ. ದಾಸವಾಳವು ಹೊಟ್ಟು ನಿವಾರಣೆ ಮಾಡುವುದಲ್ಲದೆ ಕೂದಲು ದಪ್ಪವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. 3. ಮೊಟ್ಟೆ ಮಾಸ್ಕ್. ಮೊಟ್ಟೆಯನ್ನು ಒಡೆದು ಅದರ ಒಳಭಾಗವನ್ನು ಒಂದು ಕಪ್ಪಿನಲ್ಲಿ ತೆಗೆದಿಟ್ಟುಕೊಳ್ಳಿ. ಬೇಕಿದ್ದರೆ 1 ಚಮಚ ಕೊಬ್ಬರಿ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಕಲಸಿ ಕೂದಲಿಗೆ ಹಚ್ಚಬೇಕು. 10 ನಿಮಿಷಗಳ ನಂತರ ತೊಳೆದರೆ ನಯವಾದ ಹೊಳಪುಳ್ಳ ಕೂದಲು ನಿಮ್ಮದಾಗುತ್ತದೆ. 4. ಗ್ರೀನ್ ಟೀ ಪೇಸ್ಟ್ ಹಚ್ಚಿ. ಗ್ರೀನ್ ಟೀಯನ್ನು ಸ್ವಲ್ಪ ಕುದಿಸಿ ತಣ್ಣಗಾಗಲು ಬಿಡಿ. ನಂತರ ನೆತ್ತಿಗೆ, ಕೂದಲಿಗೆ ಹಚ್ಚಿ. ಇದು ಕೂದಲು ಹೊಳೆಯುವಂತೆ ಮಾಡುತ್ತದೆ. 5. ಕರಿಬೇವಿನ ಪ್ಯಾಕ್. ಕರಿಬೇವು ಕೂದಲನ್ನು ಕಪ್ಪಾಗುವಂತೆ ಮಾಡುತ್ತದೆ. ಕರಿಬೇವಿನ ಎಲೆಗಳನ್ನು ಬೇಕಾದಷ್ಟು ಪ್ರಮಾಣದಲ್ಲಿ ಪೇಸ್ಟ್ ಮಾಡಿಟ್ಟುಕೊಂಡು ಒಂದೆರಡು ಚಮಚ ಕೊಬ್ಬರಿ ಎಣ್ಣೆಯನ್ನು ಸೇರಿಸಿ ಚೆನ್ನಾಗಿ ಕಲಸಿ ನಂತರ ಕೂದಲಿಗೆ ಹಚ್ಚಿ. ಬಿಳಿ ಕೂದಲು ಇದ್ದವರು ಈ ಪೇಸ್ಟ್ ಬಳಸುವುದರಿಂದ ಉತ್ತಮ ರಿಸಲ್ಟ್ ದೊರಕುತ್ತದೆ. 6. ಮೊಸರಿನ ಪ್ಯಾಕ್. ಮೊಸರು ಕೂದಲಿನ ಸಮಸ್ಯೆಗೆ ಮದ್ದು. ಇದರಲ್ಲಿನ ಪ್ರೋಟೀನ್ ಅಂಶವು ಕೂದಲಿನ ಉತ್ತಮ ಬೆಳವಣಿಗೆಗೆ ಬಹಳ ಉಪಯುಕ್ತವಾಗಿದೆ. ಮೊಸರನ್ನು ತಲೆಗೆ ನೇರವಾಗಿ ಹಚ್ಚಿ ನಂತರ ತೊಳೆದರೆ ತಲೆಹೊಟ್ಟು ನಿವಾರಣೆಯಾಗುತ್ತದೆ. 7. ನೆಲ್ಲಿಕಾಯಿ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಅಧಿಕ ಪ್ರಮಾಣದಲ್ಲಿದ್ದು ಇದರಿಂದ ಕೂದಲು ಬೇಗ ಉದ್ದವಾಗಿ ಬೆಳೆಯುತ್ತದೆ.
ಹಸಿ ನೆಲ್ಲಿಕಾಯಿಯ ಪೇಸ್ಟ್ ಅಥವಾ ಒಣಗಿಸಿಟ್ಟ ನೆಲ್ಲಿಕಾಯಿಯ ಪೌಡರನ್ನು ಬಳಸಿ ಹೇರ್ ಪ್ಯಾಕ್ ಹಚ್ಚಬಹುದು. 8. ಅಲೋವೆರಾ. ಅಲೋವೆರಾ ಅಥವಾ ಲೋಳೆ ರಸವನ್ನು ನೆತ್ತಿಗೆ ಹಚ್ಚಿ 30 ನಿಮಿಷಗಳ ನಂತರ ತೊಳೆಯಬೇಕು. ಅಲೋವೆರಾ ಕೂದಲ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.